ಮುಂದೆ ಆಚಾರ್ಯರ ಗೀತೆಯಲ್ಲಿ ಬಂದ ಭಕ್ತಿ ಗೀತೆಯಲ್ಲಿ ಬಂದ ಸಾಲುಗಳು. ನಾವು 8 ಪದ್ಯದ ತನಕ ಅಲ್ಲ, 10ನೇ ಪದ್ಯದ ತನಕ, 12 ತನಕ ನೋಡಿದ್ವಿ. 13ನೇ ಪದ್ಯ ನಾವು ನೋಡ್ಬೇಕಾದ್ದು. ತಿಥಿಸುತ ವಿಮೋಹನ ವಿಮಲ ವಿಬೋಧನ ಪರಬುದ್ಧ ಹೇ ಪರಗುಣ ಬುದ್ಧ ಹೇ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದೇಕ ಕಾರಣ ರಮ ರಮ ರಮಣ ಜಗದೇಕ ಕಾರಣ ರಮ ರಮ ರಮಣ ಕಲಿಮಲ ಹುತವಹ ಸುಭಗ ಮಹೋತ್ಸವ ಶರಣದ ಕಲ್ಕಿಶ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದೇಕ ಕಾರಣ ರಮ ರಮಣ ಜಗದೇಕ ಕಾರಣ ರಮ ರಮ ರಮಣ. ದ್ವಿತೀಯ ಸುತರಾದ ರಕ್ಕಸರ ಬುದ್ಧಿ ಎಲ್ಲೆಲ್ಲೋ ಜಾರಿ ಹೋಗಿತ್ತು. ಅವರಿಗೆ ಅಂದ್ರೆ ಅವರು ಒಳ್ಳೆಯ ಕಾನೂನು ಉದ್ದೇಶಕ್ಕೆ ಬಳಸಿಕೊಳ್ಳುವಂತಹ ದುಸ್ಥಿತಿಯಲ್ಲಿ ಇದ್ರು. ಕೆಲವೊಂದ್ಸರ್ತಿ ಕೆಲವರಿಗೆ ಒಂದು ಕಾನೂನಿನ ಅನುಕೂಲ ಮಾಡಿಕೊಡ್ತಾರೆ. ಆಗ ಸಾಮಾನ್ಯ ಏನಾಗುತ್ತೆ ಅಂದ್ರೆ ಕೆಲವರು ಬುದ್ಧಿ ಕೆಡಿಸಿ ಅದನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ಯಾವುದೋ ಒಂದು ಹೀಗೆ ಬೈದ ತಕ್ಷಣ ಅವರನ್ನ ಜೈಲಿಗೆ ಹಾಕಬೇಕು ಅಂತಿರುತ್ತೆ ಜಾತಿ ನಿಂದನೆಯ ವ್ಯವಸ್ಥೆಯಲ್ಲಿ. ಆವಾಗ ಅವ್ರು ಹೇಳದೇ ಇದ್ರು ಅದಾಯ್ತು ಅಂತ ಹೇಳಿ ಅವರನ್ನ ದುರುಪಯೋಗ ಪಡಿಸಿಕೊಳ್ಳುವಂಥದ್ದು ಅಥವಾ ಇಂಥದ್ದು ಬೇಕಾದಷ್ಟು ಕೆಲವೊಮ್ಮೆ ನಮ್ಮ ಕಣ್ಣ ಮುಂದೆ ನಡೆಯುವುದನ್ನು ನಾವು ನೋಡ್ತೇವೆ. ಹಾಗೆ ವೇದವನ್ನ ದುರುಪಯೋಗ ಪಡಿಸಿಕೊಳ್ಳುವಂತಹ ಒಂದಿಷ್ಟು ದುರುಳರ ದೊಡ್ಡ ಪಡೆ ಇತ್ತು. ಅಂಥವರ ಕೈಯಿಂದ ಆ ಕಾನೂನಿನ ವ್ಯವಸ್ಥೆಯನ್ನು ತಪ್ಪಿಸುವ ದೃಷ್ಟಿಯಿಂದ ಜಗತ್ತಿಗೆ ಒಳಿತನ್ನ ಮಾಡಬೇಕಾದ ವೇದದ ಪ್ರಾರ್ಥನೆಯನ್ನ ಜಗತ್ತನ್ನೇ ನಾಶ ಮಾಡುವುದಕ್ಕಾಗಿ ಬಳಸಿಕೊಳ್ಳುವ ಸ್ಥಿತಿಯಲ್ಲಿ ಇದ್ದಾಗ ಅವರಿಂದ ಆ ದುರ್ಬುದ್ಧಿಗೆ ಸಿಕ್ಕು ಬಳಲ್ತಾ ಇರುವಂತಹ ವೇದವನ್ನು ರಕ್ಷಿಸುವ ದೃಷ್ಟಿಯಿಂದ ಬುದ್ಧನಾಗಿ ಅವತರಿಸಿ ಅವರ ಬುದ್ಧಿಯನ್ನು ವಿಮೋಹನಗೊಳಿಸಿದ ವಿಮಲ ವಿಬೋಧನ. ಹಾಗಂತ ಹೇಳಿ ಆ ಬುದ್ಧ ಹೇಳಿದ್ದು ಜಗತ್ತಿಗೆ ಹಾಗಾದ್ರೆ ಅನ್ಯಾಯನ? ಇಲ್ಲ, ಅವನು ಹೇಳಿದ್ದು ವಿಮಲ ವಿಬೋಧನ, ಅದು ಶಬ್ದ ವಿಬೋಧನ, ದೋಷವೇ ಇಲ್ಲದ ವಿಶಿಷ್ಟವಾದದ್ದನ್ನೇ ಬೋಧಿಸಿದ್ದು. ಬುದ್ಧ ರೂಪ ಮೋಹಕ ಅಲ್ಲ, ಮೋಹಗೊಳ್ಳೋರಿಗೆ ಮೋಹಕ ಆಯ್ತು, ಆದ್ರೆ ಅದರ ನಿಜವಾದ ರೂಪ ಅದು ಮೋಹಕ ಅಲ್ಲ. ವಿಮಲ ವಿಬೋಧನ, ಶುದ್ಧವಾದ ಜ್ಞಾನವನ್ನ ಕೊಡ್ಲಿಕ್ಕೋಸ್ಕರನೇ ಬಂದದ್ದು. ಆದ್ರೆ ಕೆಲವರಿಗೆ ತಪ್ಪರ್ಥ ಆಯ್ತು. ತಪ್ಪರ್ಥ ಆಗಿದ್ದು ಬುದ್ಧನ ತಪ್ಪಿನಿಂದಲ್ಲ, ಅರ್ಥೈಸಿಕೊಳ್ಳುವವರ ಬುದ್ಧಿಯ ಮಟ್ಟದ ಮಿತಿಯ ಸಮಸ್ಯೆಯಿಂದ. ಹಾಗಾಗಿ ವಿಮಲ ವಿಬೋಧನ ಪರಗುಣ, ಅತ್ಯಂತ ಹೆಚ್ಚಿನ ವಿಶೇಷವಾದ ಗುಣಗಳಿಂದ ಕೂಡಿದ ಬುದ್ಧ, ಎಲ್ಲವನ್ನ ತಿಳಿದ ಓ ಭಗವಂತನೇ, ನನಗೆ ನೀನು ಶರಣಾಗು, ನನಗೆ ನೀನು ಮನೆಯಾಗು, ನನಗೆ ನೀನು ಆಸರೆಯಾಗು ಅಂತ ಕೇಳುತ್ತಿದ್ದಾರೆ. ಕಲಿಮಲ ಹುತವಹ ಸುಭಗ ಮಹೋತ್ಸವ ಶರಣದ ಕಲ್ಕಿಶ ಭವ ಮಮ ಶರಣಂ. ಕಲಿ, ಅದು ಕಲಿಕಾಲದ ಸಹಜ ಗುಣ, ಎಲ್ಲವನ್ನು ತನ್ನೆಡೆಗೆ ಸೆಳೆದುಕೊಳ್ಳುವ ಸ್ವಾರ್ಥ ಬುದ್ಧಿ. ಅಂತಹ ಮಲ ದೋಷವನ್ನ ಹುತ, ಹುತ ಅಂದ್ರೆ ತನ್ನಲ್ಲಿ ಅಗ್ನಿಯಲ್ಲಿ ಕೊಟ್ಟದ್ದನ್ನ ಆಹುತಿಯಾಗಿ ಸ್ವೀಕರಿಸುವಂತಹ ವ್ಯಕ್ತಿತ್ವ. ಹುತವಹ ಅಂದ್ರೆ ಬೆಂಕಿ ಅಂತ ಅರ್ಥ. ಕಲಿಯ ಮಲಕ್ಕೆ ಬೆಂಕಿಯಂತಿರುವ ಸುಭಗ ಆದ್ರೆ ಷಡ್ಗುಣೈಶ್ವರ್ಯ ಸಂಪನ್ನನಾದ ಮಹೋತ್ಸವ, ದೇವತೆಗಳಿಗೆ, ಹಿರಿಯರಿಗೆ, ಮಹನೀಯರಿಗೆ ಉತ್ಸವದಂತೆ ಕಾಣುವ, ಅಂದ್ರೆ ತುಂಬಾ ಜನರನ್ನ ಸೇರಿಸಿ ಅವನು ಯುದ್ಧದಲ್ಲಿ ಭಾಗವಹಿಸಿ ಯುದ್ಧವನ್ನೇ ಉತ್ಸವದಂತೆ ಪೂಜೆಯಂತೆ, ಮಹಾ ಅಂದ್ರೆ ಪೂಜೆ ಅಂತ ಅರ್ಥ, ಮಹೋತ್ಸವ ಅಂದ್ರೆ ಮಹಾಪೂಜೆ ಅಂತ ಅರ್ಥ. ಮಹಾಯುದ್ಧವನ್ನು ಮಹಾಪೂಜೆಯನ್ನಾಗಿಸುವ ಕಲ್ಕಿ ಶರಣದ ಕಲ್ಕಿಶ, ಅದು ಓ ಭಗವಂತನಿಗೆ ಕಲಿಯನ್ನ ಕಳೆಯುವವರಲ್ಲಿ ಎಲ್ಲರಿಗಿಂತ ಹಿರಿಯ ಅನ್ನುವ ಅರ್ಥದಲ್ಲಿ ಕಲ್ಕೀಶ, ಅದು ಪದ್ಯಕ್ಕಾಗುವಾಗ ಕಲ್ಕಿಶ ಅಂತ ಆಗುತ್ತೆ. ಶರಣದ, ಯಾರು ಶರಣ ಬಂದಿದ್ದಾನೋ ಅವನಿಗೆ ಆಸರೆಯಾಗಿ ಬಂದವನಿಗೆ, ಆಸರೆ ಬೇಕು ಅಂತ ಬಂದವನಿಗೆ ಆಸರೆ ಕೊಡುವವ, ನನಗೂ ಆಸರೆ ಕೊಡು. ಯಾಕೆಂದ್ರೆ ಅವನ ಹತ್ರ ಕೇಳಿಯೇ ಕೇಳ್ತಾರೆ. ಯಾಕೆಂದ್ರೆ ಕಲಿಯ ಪ್ರಭಾವದ ತೀವ್ರತೆಯಿಂದ ಎಲ್ಲರೂ ಕೈ ಮುಗಿದು ಹೇಗಾದ್ರೂ ಇದರಿಂದ ಪಾರು ಮಾಡು ಅಂತ ಕೇಳಿಯೇ ಕೇಳ್ತಾರೆ. ಕೇಳಿದಾಗ ಇವನು ಶರಣದನಾಗ್ತಾನೆ. ಅದರಿಂದಾಗಿ ನಮಗೂ ಕೂಡ ಈಗಲೂ ಆ ಕಲಿಯ ಪ್ರಭಾವದಿಂದ ಉಂಟಾಗುವ ದುರವಸ್ಥೆಯನ್ನ ತಪ್ಪಿಸಿಕೊಳ್ಳಿಕ್ಕೆ ನಮಗೆ ರಕ್ಷಣೆ ಮಾಡು ಅಂತ ಈ ಪದ್ಯದಲ್ಲಿ ಕೇಳ್ತಾ ಇದ್ದಾರೆ.
ಅಸುರರ ಚಿತ್ತದಿ ಮೋಹವ ಬಿತ್ತಿದೆ, ತಿಳಿವನು ಕರುಣಿಸಿ ಸಜ್ಜನರೆತ್ತಿದೆ, ಗುಣಗಳಿಗಾಗರ ಬುದ್ಧನೇ ಓವೋ ನೀನೊಬ್ಬನೇ ಬಲ ಶರಣೆನಗೆ. ಕಲಿತಂದಿಹ ಕೊಳೆ ಕಳೆಯುವ ಬೆಂಕಿಯೇ ಚೆಲುರೂಪನೆ ಸಜ್ಜನರ ಮಹೋತ್ಸವ, ಎಲ್ಲರಿಗಾಸರೆಯಾಗಿಹ ಕಲ್ಕಿಯೇ ನೀನೊಬ್ಬನೇ ಬಲ ಶರಣೆನಗೆ. ಎಲ್ಲೆಡೆ ತುಂಬಿಹ ಮಂಗಳ ಚರಿತನೆ ಮುಳುಗದ ಬೆಳಕೆ ಪರಮೇಶ್ವರನೇ, ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮೆಯ ರಸನೆ ನೀ ರಮಿಸುತಿಹೇ, ರಮೆಯ ರಸನೆ ನೀ ರಮಿಸುತಿಹೇ. ಇದು ಒಟ್ಟು ಈ ಪದ್ಯದ ಭಾವ. ಅಸುರರ ಬುದ್ಧಿಯಲ್ಲಿ ಬೇಡವಾದ ವಿಷಯವನ್ನೇ ಜಗತ್ತಿಗೆ ಚಿಂತಿಸುವಂತಹ ತಲೆಯಲ್ಲಿ ಬಳಸಿಕೊಳ್ಳುವ ಸಾತ್ವಿಕ ಅಸ್ತ್ರವನ್ನ ಬಳಸದಂತೆ ಅವರ ಬುದ್ಧಿಯಲ್ಲಿ ಮೋಹವನ್ನ ಬೆಳೆಸಿ, ಆದರೆ ಸಜ್ಜನರಿಗೆ ಅದೇ ಮಾತಿನಿಂದ ತಿಳಿವನ್ನ, ಶುದ್ಧ ಭಾವವನ್ನ ಬಿತ್ತಿ ಅವರನ್ನ ಎತ್ತಿದೆ. ಗುಣಗಳಿಗೆ ಆಶ್ರಯ ನೀಡುವ ಓ ಬುದ್ಧ, ನೀನೊಬ್ಬನೇ ನಮಗೆ ಆಸರೆ. ಕಲಿ ಕಾಲ ಒದಗಿಸಿರುವಂತಹ ಕೊಳೆಯನ್ನ ಕಳೆಯುವ ಓ ಬೆಂಕಿಯೇ, ಚೆಲುವಾದ ರೂಪ, ಸುಭಗ ಅಂದ್ರೆ ಅತ್ಯಂತ ಚೆಲುವ ಅಂತನೂ ಅರ್ಥ. ಚೆಲುವು ರೂಪದವನೇ, ಸಜ್ಜನರಿಗೆ ನೀನು ಬಂದ್ರೆ ಒಂದು ಉತ್ಸವದ ಹಾಗೆ, ಎಲ್ಲರಿಗೆ ಆಸರೆಯಾಗಿರುವ ಓ ಕಲ್ಕಿಯೇ, ನೀನೊಬ್ಬನೇ ನನಗೆ ಈಗ ನೆರವಾಗಬಹುನು. ಎಲ್ಲ ರೂಪಗಳಲ್ಲಿಯೂ ಭಗವಂತನ ಏಕತೆಯನ್ನ ಅನುಸಂಧಾನ ಮಾಡ್ತಾ ನೀನೊಬ್ಬನೇ, ನೀನೇ ನನಗೆ ಆಶ್ರಯ ಅನ್ನುವ ಪ್ರಾರ್ಥನೆ ಆ ಪದ್ಯದಲ್ಲಿ ಬಂದಿದೆ. ತುಂಬಾ ಅದ್ಭುತವಾದ ಸಾಲುಗಳು ಈ ಪದ್ಯದಲ್ಲಿ ಬಂದದ್ದು. ನಾಳೆ ಮತ್ತೆ ಮುಂದಿನ ಚಿಂತನೆಗೆ ನಾವು ಜೊತೆಯಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.